Audio Jungle.
ಸರ್ಕಾರದ ಎಲ್ಲ ಯೋಜನೆಗಳನ್ನು ಪರಿಣಾಮಕಾರಿಯಾಗಿ ಅನುಷ್ಠಾನಗೊಳಿಸುವುದು ಎಲ್ಲ ಇಲಾಖೆಯ ಕರ್ತವ್ಯ. ಅದರಲ್ಲೂ ಬಹುಮುಖ್ಯವಾಗಿ ಅಂಗನವಾಡಿ ಶಿಕ್ಷಕಿಯರ ಪಾತ್ರ ಮಹತ್ವವಾದುದು ಎಂದು ಬೇಲೂರು ಹಿರಿಯ ಸಿವಿಲ್ ನ್ಯಾಯಾಧೀಶೆ ಎಂಎಸ್ ಶಶಿಕಲಾ ಹೇಳಿದ್ದಾರೆ. ಪಟ್ಟಣದ ಶ್ರೀ ಚನ್ನಕೇಶವ ದಾಸೋಹ ಭವನದಲ್ಲಿ ನಡೆದ ಕಾನೂನು ಸೇವಾ ಸಮಿತಿ, ವಕೀಲರ ಸಂಘ ಹಾಗೂ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಇಲಾಖೆ ಹಾಗೂ ಇತರ ಇಲಾಖೆಗಳ ಸಹಯೋಗದೊಂದಿಗೆ ನಡೆದ ರಾಷ್ಟ್ರೀಯ ಪೌಷ್ಟಿಕ ಸಪ್ತಾಹ ಹಾಗೂ ಆಹಾರ ಮೇಳವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಇತ್ತೀಚಿನ ದಿನಗಳಲ್ಲಿ ಪ್ರತಿಯೊಬ್ಬರು ಪೌಷ್ಟಿಕ ಆಹಾರದ ಬಗ್ಗೆ ಗಮನ ಹರಿಸದೆ ಕೇವಲ ಜಂಕ್ ಫುಡ್ಗಳಿಗೆ ಮಾರು ಹೋಗುತ್ತಿರುವುದು ಬೇಸರದ ಸಂಗತಿ. ಅಪೌಷ್ಟಿಕತೆ ನಿರ್ಮೂಲನೆಗಾಗಿ ಸರ್ಕಾರ ಹಲವಾರು ಯೋಜನೆಗಳನ್ನು ಕಾರ್ಯರೂಪಕ್ಕೆ ತರುತ್ತಿದ್ದು, ಅವುಗಳನ್ನು ಸರಿಯಾದ ರೀತಿಯಲ್ಲಿ ಅನುಷ್ಠಾನ ಮಾಡಬೇಕು. ದೇಶ ಅಭಿವೃದ್ಧಿಯಾಗಬೇಕಾದರೆ ನಮ್ಮ ಆರೋಗ್ಯ ಪದ್ಧತಿ ಬಗ್ಗೆ ಅರಿವು ಮೂಡಿಸುವ ಕೆಲಸ ಆಗಬೇಕು. ಹಿಂದೆ ಹಸಿ ತರಕಾರಿ, ಮೊಳಕೆ ಕಾಳು ಸೇರಿದಂತೆ ಹಲವಾರು ರೀತಿಯ ಕೈತೋಟದಲ್ಲಿ ಬೆಳೆದಂತಹ ವಸ್ತುಗಳಲ್ಲಿ ಆಹಾರ ಮಾಡುತ್ತಿದ್ದರು. ಆದರೆ ಇತ್ತೀಚಿನ ದಿನಗಳಲ್ಲಿ ರೆಡಿಮೇಡ್ ಪಾಶ್ಚಾತ್ಯತ ಸಂಸ್ಕೃತಿಗೆ ಒಳಗಾಗಿ ನಮ್ಮ ಅಭಿವೃದ್ಧಿ ನೆಪದಲ್ಲಿ ನಮ್ಮ ತನವನ್ನು ಮರೆತು ನಮ್ಮ ಆರೋಗ್ಯ ಹಾಳು ಮಾಡಿಕೊಳ್ಳುತ್ತಿದ್ದೇವೆ ಎಂದರು.
ಬೇಸೆ ನಾವು ಸರಿ ಮಾಡ್ಲಿಲ್ಲ ಅಂತಂದ್ರೆ ದೊಡ್ಡವರಾದ್ಮೇಲೆ ಸರಿ ಮಾಡಕ್ ಸಾಧ್ಯನಾ? ಆ ನೀವು ಹೇಳಿರ್ಬೋದು, ಮನೆಯ ಮೊದಲ ಪಾಠಶಾಲೆ. ಬರೀ ಓದೋದಕ್ ಮಾತ್ರ ಪಾಠಶಾಲೆನಾ? ಬೆಳೆಸೋ ರೀತಿ ಬರುತ್ತೆ, ಹೌದಾ? ಅದ್ರ ಡೈಲಿ ಅದ್ರದ್ದು ಒಂದು ಲೋಟ ರಸ ಮಾಡ್ಕೊಂಡು ಕುಡಿದ್ರೆ ಥೈರಾಯ್ಡ್ ಹೊರಟೋಗುತ್ತೆ. ಎಷ್ಟೋ ಜನಕ್ಕೆ ಗೊತ್ತಿದ್ಯಾ? ಆ ಎಲ್ಲ ನೋಡಿ, ಒಂದು ಗೂಗಲ್ ಇದೆ, ಹೌದಾ? ಹಾ, ನೀವೆಲ್ಲ ಚೆಕ್ ಮಾಡ್ತೀರಿ, ಯಾವ ತಿಂಡಿ ಎಂಥದ್ದು, ಫ್ರೈಡ್ ರೈಸ್ ಹೇಗ್ ಮಾಡ್ಬೇಕು, ಹಾ ಗೋಬಿ ಮಂಚೂರಿ ಹೇಗ್ ಮಾಡ್ಬೇಕು, ಎಲ್ಲ ಗೂಗಲ್ ಅಲ್ಲಿ ಚೆಕ್ ಮಾಡ್ತೀರಿ, ಮಾಡ್ತೀರಲ್ವಾ? ಹಾ, ಅದೇ ರೀತಿ ತರಕಾರಿಗಳಲ್ಲಿ ನಮ್ಗೆ ಏನೇನು ಔಷಧಿ ಸಿಕ್ಕುತ್ತೆ ಅಂತ ಯಾರು ಚೆಕ್ ಮಾಡ್ತೀರಾ?
ತಹಶೀಲ್ದಾರ್ ಎಂ ಮಮತಾ ಮಾತನಾಡಿ, ಭಾರತೀಯರಾದ ನಾವುಗಳು ಎಲ್ಲದರಲ್ಲೂ ಮುಂದೆ ಇದ್ದೇವೆ, ಆದರೆ ಆರೋಗ್ಯದ ವಿಷಯದಲ್ಲಿ ಮಾತ್ರ ನಾವು ಹಿಂದೆ ಇದ್ದೇವೆ. ಈ ಹಿಂದೆ ಹಿರಿಯರು ಹಾಕಿಕೊಟ್ಟ ಯಾವುದೇ ಆರೋಗ್ಯ ಪದ್ಧತಿ ಬಿಟ್ಟು ಇಂದು ಮೊಬೈಲ್ನಲ್ಲಿ ಇರುವಂತಹ ಅಡುಗೆ ಮನೆಗೆ ಹೋಗಿರುವುದು ವಿಪರ್ಯಾಸ. ಸ್ಥಳೀಯ ಆಹಾರ ಪದಾರ್ಥಗಳ ಉಪಯೋಗ ಬಗ್ಗೆ, ಕಾಲಕಾಲಕ್ಕೆ ದೊರೆಯುವ ತರಕಾರಿ, ಹಣ್ಣು ಹಂಪಲುಗಳ ಬಗ್ಗೆ ಯುವ ಜನಾಂಗಕ್ಕೆ ನೀವುಗಳು ತಿಳಿಸುವಂತ ಕೆಲಸ ಮಾಡಬೇಕು. ಪ್ರತಿನಿತ್ಯ ಮನೆಯಲ್ಲಿ ಹಸಿ ತರಕಾರಿಗಳು ಹೆಚ್ಚಿನ ಮಾನ್ಯತೆ ನೀಡಿದರೆ ನಮ್ಮ ಆರೋಗ್ಯ ಉತ್ತಮವಾಗಿರುತ್ತದೆ ಎಂದರು.
ಅಂದ್ರೆ ಬುಕ್ ತಗೊಂಡು ನಾವು ಓದ್ತಾ ಇದ್ರೆ ನಮ್ಮನ್ನ ನೋಡಿ ಮಕ್ಕಳು ಕೂಡ ಬುಕ್ನ ಓದ್ತಾರೆ. ಸೊ ಹಾಗಾಗಿ ನಾವು ತಾಯಂದಿರು, ಅದ್ರಲ್ಲೂ ನಾವು ಮಹಿಳೆಯರು ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ನಮ್ಮ ಕುಟುಂಬ ಆಗುತ್ತೆ. ಈಗಿನ ಹೆಣ್ಮಕ್ಳು ನೀವು ನೋಡಿದ್ದೀರಾ, ಆ, ನಾವು ಅಥವಾ ನಮ್ಮ ಇಲ್ಲಿ ಎಲ್ಲರೂ ಕೂಡ ಅದೇ ಒಂದೇ ವಯಸ್ಸಲ್ಲಿ ಇರುವಂತವ್ರು ಅಂದ್ರೆ ಎಲ್ಲ S S L C, first P U C, ಒಂಬತ್ತನೇ ಕ್ಲಾಸಲ್ಲಿ ಎಲ್ಲ ಹೆಣ್ಮಕ್ಳು ಮೈನರಿತಾ ಇದ್ರು. ಬಟ್ ಈಗ ಆಟ ಆಡೋ ಮಕ್ಕಳು ಮೈನರಿತಾ ಇದ್ದಾರೆ. ಆ ಮಗು ಏನಂದ್ರೂ ಗೊತ್ತಿರೋದಿಲ್ಲ, ಇನ್ನು ಆಟ ಆಡ್ತಾ ಇರುತ್ತೆ. ನಮ್ಗೆ ನಾವಿನ್ನೂ ಕೂಡ ಅದನ್ನ ತೊಡೆ ಮೇಲೆ ಕೂರಿಸ್ಕೊಂಡು ಮುದ್ದು ಮಾಡ್ತಾ ಇರ್ತೀವಿ. ಅಂತ ವಯಸ್ಸಲ್ಲಿ ಮಕ್ಕಳು ಮೈನರಿತಾ ಇದ್ದಾರೆ. ಇದಕ್ಕೆ ಕಾರಣ ಏನು? ನಮ್ಮ ಜೀವನ ಶೈಲಿ. ಹೆಣ್ಮಕ್ಳನ್ನ ನಾವು ಈಚೆ ಬಿಡೋದೇ ಇಲ್ಲ. ನಮ್ಮ ಹಾರ್ಮೋನ್ಸ್ಗಳು ಬದಲಾವಣೆ ಆಗ್ತಾ ಇದೆ. ಮನೆ ಒಳಗಡೆನೆ ಇರೋದ್ರಿಂದ ನಮ್ಮ ಹಾರ್ಮೋನ್ಸ್ಗಳು ಬೇಗ ಬೆಳೀತಾ ಇದೆ. ನಾವು ಬಿಸಿಲಿಗೆ ಹೋಗ್ತಾ ಇಲ್ಲ.
ನಮ್ಗೆ ಬಿಸಿಲಿಂದ ಏನೆಲ್ಲ ಸಿಗುತ್ತೆ, ಅದು ನಮ್ಮ ದೇಹಕ್ಕೆ ನಾವೇನು ಹಾರ್ಮೋನ್ಸ್ಗಳು ಬೆಳೀತಾ ಇದೆ, ಆ ಹಾರ್ಮೋನ್ಸ್ ಗಳನ್ನ ಕಂಟ್ರೋಲ್ ಮಾಡುತ್ತೆ.
ಶಿಶು ಅಭಿವೃದ್ಧಿ ಯೋಜನೆ ಅಧಿಕಾರಿ ಎಂಪಿ ದಿನೇಶ್ ಮಾತನಾಡಿ, ಅಪೌಷ್ಟಿಕತೆಯಿಂದಾಗಿ ಹಲವು ಅನಾರೋಗ್ಯದ ಸಮಸ್ಯೆಗಳು ಉದ್ಭವಿಸಿ ವಯಸ್ಸು ಹಾಗೂ ಲಿಂಗ ಭೇದವಿಲ್ಲದೆ ಎಲ್ಲರೂ ಸಂಕಷ್ಟಕ್ಕೆ ಒಳಗಾಗುತ್ತಾರೆ. ಗರ್ಭಿಣಿ ಪೌಷ್ಟಿಕ ಮಟ್ಟದ ಆಧಾರದ ಮೇಲೆ ಆಕೆಗೆ ಹುಟ್ಟುವ ಮಗುವಿನ ಆರೋಗ್ಯ ನಿರ್ಧಾರವಾಗುತ್ತದೆ. ರಕ್ತಹೀನತೆಯು ಗರ್ಭಿಣಿ ಬಾಣಂತಿ ಸಮಸ್ಯೆಯಾಗಿದೆ. ಪ್ರತಿದಿನ ಸಮತೋಲನ ಆಹಾರ ಸೇವಿಸುವುದರಿಂದ ಮಾತ್ರ ಪರಿಣಾಮಕಾರಿಯಾಗಿ ರಕ್ತಹೀನತೆಯನ್ನು ತಡೆಗಟ್ಟಬಹುದು. ಎಲ್ಲರೂ ಪ್ರತಿದಿನ ಏಕದಳ, ದ್ವಿದಳ ಧಾನ್ಯಗಳು, ಹಸಿರು ಸೊಪ್ಪು, ತರಕಾರಿಗಳು ಹಾಗೂ ಹಾಲು ಸೇವಿಸುವುದರಿಂದ ಪೌಷ್ಟಿಕ ಮಟ್ಟ ಹೆಚ್ಚಾಗುತ್ತದೆ ಎಂದರು. ವಕೀಲರ ಸಂಘದ ಕಾರ್ಯದರ್ಶಿ ಪುಟ್ಟಸ್ವಾಮಿಗೌಡ ಮಾತನಾಡಿ, ಇತ್ತೀಚಿನ ದಿನದ ವೇಗದ ನಾಗಲೋಟಕ್ಕೆ ನಾವೆಲ್ಲರೂ ಬಲಿಯಾಗುತ್ತಿದ್ದೇವೆ. ಕೇವಲ ದುಡಿಮೆ ಒಂದು ಭಾಗ ಎಂದುಕೊಂಡು ಆರೋಗ್ಯದ ಬಗ್ಗೆ ಕಾಳಜಿ ವಹಿಸದೇ ಇರುವುದು ವಿಪರ್ಯಾಸ. ರೈತರು ಬೆಳೆದ ಪದಾರ್ಥಗಳು ಬಿಟ್ಟು ಅಂಗಡಿಗಳಲ್ಲಿ ಸಿಗುವ ಪದಾರ್ಥಗಳಿಗೆ ಒಗ್ಗಿಕೊಂಡಿರುವುದರಿಂದ ಪ್ರತಿಯೊಬ್ಬ ವ್ಯಕ್ತಿಯ ಆರೋಗ್ಯದ ಮೇಲೆ ದೊಡ್ಡ ಪರಿಣಾಮ ಬೀರುತ್ತಿದೆ. ಸಾರ್ವಜನಿಕರ ಜೊತೆ ನೇರ ಸಂಪರ್ಕದಲ್ಲಿರುವ ನೀವುಗಳು ಗ್ರಾಮೀಣ ಭಾಗಕ್ಕೆ ಪೌಷ್ಟಿಕ ಆಹಾರ ಪದ್ಧತಿ ಬಗ್ಗೆ ಜಾಗೃತಿ ಮೂಡಿಸುವ ಕೆಲಸ ಮಾಡಿದಾಗ ಅದು ಸಾಧ್ಯವಾಗುತ್ತದೆ ಎಂದರು. ಇದೇ ವೇಳೆ ತಾಲೂಕಿನ ಎಲ್ಲ ಅಂಗನವಾಡಿ ಇಲಾಖೆಯ ಕಾರ್ಯಕರ್ತರು ವಿಶೇಷವಾದ ಆಹಾರ ಮೇಳವನ್ನು ಪ್ರದರ್ಶನ ನಡೆಸಿದರು. ಈ ಸಂದರ್ಭದಲ್ಲಿ ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ವಿಜಯ್, ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಸುಧಾ, ಸರ್ಕಾರಿ ಅಭಿಯೋಜಕರಾದ ಶಶಿಕಲಾ, ಗೀತಾಮಣಿ, ನ್ಯಾಯಾಲಯದ ಸಿಬ್ಬಂದಿಗಳಾದ ಪ್ರಕಾಶ್ ಇತರರು ಹಾಜರಿದ್ದರು. Ganesh, TV forty six Malenadu news, Belur.